ಹಾಯ್, ಹಲೋ, ನಮಸ್ಕಾರ. Welcome back to my new vlog. So screen ನೋಡ್ತಿದ್ದಂಗೆ ಗೊತ್ತಾಗತ್ತೆ ಏನು ವಿಡಿಯೋ, ಇವತ್ತಿನ ವಿಡಿಯೋ ಏನು ಅಂತ. ಸೊ ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ನಡೆದ ತೃತೀಯ ಹವ್ಯಕ ವಿಶ್ವ ಸಮ್ಮೇಳನದ ಒಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನೋ ಹಾಗೆ ನನಗೆ ಈ ವಿಶ್ವ ಸಮ್ಮೇಳನಕ್ಕೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಅದಕ್ಕೆ ತಕ್ಕಂತೆ ನನ್ನ ಮಗನಿಗೆ ಒಂದು ವಾರ ಕ್ರಿಸ್ಮಸ್ ರಜೆ ಕೂಡ ಬಂತು. ಹಾಗಾಗಿ ನಾವು ಬೆಂಗಳೂರಲ್ಲಿ ನಡೆಯುವಂಥ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಹೋಗೇ ಬಿಟ್ವಿ. ಸೊ ಬೆಂಗಳೂರಲ್ಲಿ ಚಳಿನೂ ಸ್ವಲ್ಪ ಜಾಸ್ತಿ ಇತ್ತು, ಹಾಗೆ ಒಂದೆರಡು ದಿನ ಚಿಮುರು ಮಳೆ ಕೂಡ ಬಂತು. ಸೊ ಮಳೆ ನೆಂದ ಕಾರಣ ನನಗೆ ಫುಲ್ ಶೀತ ಆಗಿ ಥಂಡಿ ಆಗಿದೆ, ಹಾಗೆ ವಾಯ್ಸ್ ಸ್ವಲ್ಪ ಚೇಂಜ್ ಅನಿಸುತ್ತೆ. ಸೊ ಈ ಕಾರ್ಯಕ್ರಮ ನಡೆದಿದ್ದು ಡಿಸೆಂಬರ್ 27, 28 ಮತ್ತು 29ರಂದು ತೃತೀಯ ವಿಶ್ವ ಹವ್ಯಕ ಸಮ್ಮೇಳನ ಹಂಚಿಕೊಳ್ಳಲಾಗಿತ್ತು. ವಿಶ್ವಮಟ್ಟದ ಈ ಬೃಹತ್ ಉತ್ಸವ ಹವ್ಯಕ ಹೆಮ್ಮೆ ಅಂತಲೇ ಹೇಳ್ಬೋದಲ್ವಾ. ಈ ಹಿಂದೆ ಎಲ್ಲೂ ಕಂಡಿರದ ಕೇಳರಿಯದ ವಿಜೃಂಭಣೆ ಮತ್ತು ಆ ಲೈಟಿಂಗ್ಸು, ಜನಸಾಗರ, ವಾವ್! ನನಗಂತೂ ಒಂದು ಸಲ ಭೂಸ್ವರ್ಗಕ್ಕೆ ಹೋಗಿ ಬಂದಂಗೆ ಆಗೋಯ್ತು. ಹವ್ಯಕ ಸಮಾಜದ ಶ್ರೇಷ್ಠತೆ ಮತ್ತು ಸಾಧನೆಯನ್ನು ಜಗತ್ತಿಗೆ ಪರಿಚಯಿಸುವ ಸದಾವಕಾಶವಾಗಿತ್ತಿಲ್ಲಿ. 3 ದಿನಗಳ ಕಾರ್ಯಕ್ರಮದಲ್ಲಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಗೆ ವಸ್ತು ಪ್ರದರ್ಶನ ಮತ್ತು ಸಾಧಕರಿಗೆ ಸನ್ಮಾನ ಕೂಡ ನಡೀತು. ಪ್ರದರ್ಶನದ ಆಕರ್ಷಣೆಗಳಲ್ಲಿ 108 ವರ್ಷದ ಹಳೆಯ ಪಂಚಾಂಗಗಳು ಇತ್ತು ಮತ್ತು ಹವ್ಯಕರು ಬರೆದ ಸುಮಾರು 6,000 ಪುಸ್ತಕಗಳು ಕೂಡ ಪ್ರದರ್ಶನಗಳಲ್ಲಿತ್ತು. ಮತ್ತು ಈ ಕಾರ್ಯಕ್ರಮ ಮುಖ್ಯವಾಗಿ ಉತ್ತರ ಕನ್ನಡ, ಶಿವಮೊಗ್ಗ, ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆಗಳಲ್ಲಿ ಹರಡಿರುವ ಹವ್ಯಕರಿಗೆ ಸಂಬಂಧಿಸಿದ 100 ಆಹಾರ ಪದಾರ್ಥಗಳನ್ನು ಕೂಡ ಒಳಗೊಂಡಿತ್ತು. ಸೊ ಈ ಪ್ರದರ್ಶನದಲ್ಲಿ ಮತ್ತು ಅಡಿಕೆ ಕೃಷಿ ಮತ್ತು ಅಡಿಕೆ ತೋಟದಲ್ಲಿ ಬೆಳೆಸುವ ಅಂತರ ಬೆಳೆಗಳಿಗೆ ಸಂಬಂಧಿಸಿದ ಎಲ್ಲವನ್ನು ಒಳಗೊಂಡಿತ್ತು. ಮತ್ತು ಅಡಿಕೆ ಹಾಳೆಯಿಂದ ಮಾಡಿದ ಟೊಪ್ಪಿ ಅವೆಲ್ಲ ಇಟ್ಟಿದ್ದರು ಅಲ್ಲಿ. ಅಡಿಕೆಗಳು, ವಿಧ ವಿಧವಾದ ಅಡಿಕೆಗಳು ಎಲ್ಲ ಇದ್ವು. ಸೊ ಎಂಟ್ರೆನ್ಸಲ್ಲಿ ಯಕ್ಷಗಾನದ ವೇಷಭೂಷಣಗಳನ್ನು ಆ ಕಡೆ ಮತ್ತು ಈ ಕಡೆ ಸ್ಟೆಪ್ ಬೈ ಸ್ಟೆಪ್ ಇಟ್ಟಿದ್ರು. ಮತ್ತು ಯಕ್ಷಗಾನಗಳ ಗೊಂಬೆನ ಆ ಕಡೆ ಈ ಕಡೆ ಇಟ್ಟಿದ್ರು. ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿತ್ತು. ನನಗಂತೂ ಏನು ನೋಡಬೇಕು ಏನು ಬಿಡಬೇಕು ಅಂತಲೇ ಗೊತ್ತಾಗ್ತಿರಲಿಲ್ಲ, ಎಂತಕ್ಕಂದರೆ ಒಂದ್ರಿಗಿಂತ ಒಂದು ಚೆನ್ನಾಗಿತ್ತು. ಮತ್ತು ಇಲ್ಲಿ ನೋಡಿ, ಹಳೆಯ ಹಿಂದಿನ ಕಾಲದ ವಸ್ತುಗಳನ್ನು ಕೂಡ ಇಟ್ಟಿದ್ರಲ್ಲಿ. ಹಳೆ ಹಂಡೆ, ಬುಟ್ಟಿ, ಆಮೇಲೆ ಪಾತ್ರವನ್ನೆಲ್ಲ ಇಟ್ಟಿದ್ದರು. ಮತ್ತು ಹಿಂದಿನ ಕಾಲದಲ್ಲಿ ಹವ್ಯಕರಮಲ್ಲಿ ಇದ್ದಂಥ ವಸ್ತುಗಳನ್ನು ಕೂಡ, ತುಂಬ ಹಳೆಯ ವಸ್ತುಗಳನ್ನು ಕೂಡ ಅಲ್ಲಿ ಇಟ್ಟಿದ್ದರು. ಸೇರು, ಆಮೇಲೆ ಹಳೆ ಸೀರೆ ಕೂಡ ಇಟ್ಟಿದ್ದರು ಅಲ್ಲಿ. ಮಜ್ಜಿಗೆ ಕಡಿಯುವಂಥ ಕಡಗೋಲು, ನೇಗಿಲು, ಬುಟ್ಟಿ, ಮಣ್ಣಿನಿಂದ ಮಾಡಿದಂಥ ವಸ್ತುಗಳು ಎಲ್ಲ ಇಟ್ಟಿದ್ದರು ಅಲ್ಲಿ.
ಮಣ್ಣಿನ ಸೌಟುಗಳು, ಮರದ ಸೌಟುಗಳು, ಅದು ನೋಡಿ ಇದು ಸೀರೆ, ಕೌದಿ, ಹೀಗೆ ತುಂಬ ಥರ ಇಟ್ಟಿದ್ರು. ಅದ್ರಲ್ಲಿ ನಂಗೆ ಕೆಲವೊಂದೆಲ್ಲ ಗೊತ್ತಾಗಲಿಲ್ಲ ಏನಂತ, ಗೊತ್ತಿದ್ದಷ್ಟು ನಾನು ನೋಡಿದೆ. ಹಳೆ ಕಾಲದ ಫೋನು ನೋಡಿ, ಇದು ನಾನು ಸಣ್ಣಕ್ಕಿದ್ದ ನಮ್ಮ ತಂದೆ ಮನೇಲೂ ಇತ್ತು. ಇಲ್ಲಿ ನೋಡಿ ಇದೆಲ್ಲ ಇಟ್ಟಿದ್ರು. ಇದನ್ನು ಕೆಲವೊಂದು ಏನಂತ ನನಗೆ ಗೊತ್ತಾಗಲಿಲ್ಲ. ಸೊ ಅದ್ರ ಮೇಲೆ ಹೆಸರು ಬರೆದಿದ್ದಾರೆ. ಸೊ ಅಡಿಕೆ ಅಳೆಯೋ ಸೇರು, ಅಕ್ಕಿ ಅಳೆಯೋ ಸೇರು, ಹೀಗೆ ವಿಧ ವಿಧವಾದ ಥರದಿತ್ತು ಅಲ್ಲಿ. ಮತ್ತು ಸಿಕ್ಕಾಪಟ್ಟೆ ಸ್ಟಾಲ್ಗಳನ್ನ ಹಾಕಿದ್ರು. ಒಂದ್ರಿಗಿಂತ ಒಂದು ಸ್ಟಾಲ್ ಚೆನ್ನಾಗಿತ್ತು. ಎಲ್ಲ ನಮ್ಮ ಮಲೆನಾಡಲ್ಲಿ ಸಿಗುವಂಥ ಐಟಮ್ಸ್ ಫುಲ್ ಇತ್ತು. ಮಜ್ಜಿಗೆ ಮೆಣಸಿಂದ ಹಿಡಿದು ಆಯುರ್ವೇದಿಕ್ ತೈಲ, ಆಯುರ್ವೇದಿಕ್ ಎಣ್ಣೆ, ಆಮೇಲೆ ನಮ್ಮ ಹೆಗ್ಗೋಡಿನ ಚರಕದ ಬಟ್ಟೆಗಳು, ಆಮೇಲೆ ಕೈಮಗ್ಗದ ಬ್ಯಾಗ್ಗಳು ಎಲ್ಲ ಇದ್ವು ಅಲ್ಲಿ. ಒಂದ್ರಿಗಿಂತ ಒಂದು ಚೆನ್ನಾಗಿದ್ವು. ಅಲ್ಲಿ ಎಷ್ಟು ಮಳಿಗೆಗಳಿದ್ವು ಅಂತಂದರೆ ಯಾವ ಕಡೆಯಿಂದ ಬಂದ್ವಿ, ಯಾವ ಕಡೆಯಿಂದ ಹೋದ್ವಿ ಅಂತಲೇ ಗೊತ್ತಾಗ್ತಿರ್ಲಿಲ್ಲ ನಮಗೆ. ಅಷ್ಟು ಮಳಿಗೆಗಳಿದ್ವು ಮತ್ತು ಜನ ಕೂಡ ಹಾಗೆ ಇದ್ದರು. ಸೊ ಇದು ನೋಡಿ, ಕಾಯಿ ಗೆರಟೆ ಇರುತ್ತಲ್ಲ, ಅದನ್ನು ಫುಲ್ಲು ಪಾಲಿಷ್ ಮಾಡಿ ವಾರ್ನಿಷ್ ಬಣ್ಣ ನನಗೆ ಗೊತ್ತಿಲ್ಲ, ಅದನ್ನು ಹೊಡೆದು ಎಷ್ಟು ಚೆಂದ ಡಿಸೈನ್ ಮಾಡಿದ್ದಾರೆ. ಇದು ನಾನು ತೊಗೊಂಡು ಬಂದೆ, ತುಂಬ ಚೆನ್ನಾಗಿದೆ ಇದು. ಮತ್ತು ನೋಡಿ ಕೈ ಮಗ್ಗದ ಸೀರೆ ಕೂಡ ಇತ್ತು ಅಲ್ಲಿ. ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ, ಚಟ್ನಿ ಪುಡಿ, ವಿಧ ವಿಧವಾದ ಥರದ ಚಟ್ನಿ ಪುಡಿಗಳು ಕೂಡ ಇದ್ವು. ನಾನು ಅದ್ಯಾವುದೂ ತೊಗೊಂಡಿಲ್ಲ, ಯಾಕೆ ಅಂತಂದರೆ ನಮ್ಮೂರಲ್ಲಿ ಸಿಗತ್ತೆ, ಹಾಗಾಗಿ ನಮ್ಮ ಮಲೆನಾಡಲ್ಲಿ ಸಿಗೋ ಐಟಮ್ಸ್ಗಳಲ್ಲಿ ಇದ್ವು. ಹಾಗಾಗಿ ನನಗೆ ಅವಶ್ಯಕತೆ ಬೇಕಾಗಿಲ್ಲ. ನನಗೆ ಬೇಕಾದಾಗ ನಮ್ಮೂರಲ್ಲಿ ನನಗೆ ಸಿಗುತ್ತಲ್ವ, ಹಾಗಾಗಿ ನಾನು ಜಾಸ್ತಿ ಅಲ್ಲೇನು ಖರೀದಿ ಮಾಡಲಿಲ್ಲ. ಮತ್ತು ಇನ್ನೊಂದು ನನಗೆ ವಿಶೇಷ ಅಂತ ಅನಿಸಿದ ಸಮ್ಮೇಳನದಲ್ಲಿ ನೋಡಿ, ನಮ್ಮ ಹವ್ಯಕ ರೆಸಿಪಿಗಳು ಎಂಟ್ರೆನ್ಸಲ್ಲೇ ಒಂದು ಸಾಲಾಗಿ ಒಂದು 20 ಥರ ರೆಸಿಪಿ ಹಾಕಿದ್ದಾರೆ. ಬಾಳೆ ಹೂವಿನ ಗೊಜ್ಜು, ಆಮೇಲೆ ತುಂಬ ನಮ್ಮ ಹವ್ಯಕ ರೆಸಿಪಿ, ಕೊಟ್ಟೆ ಕಡುಬು, ಕುಟ್ಟೆ ಅವಲಕ್ಕಿ, ತಂಬುಳಿ, ವಿಧ ವಿಧವಾದ ಥರದ ರೆಸಿಪಿನ ಅಲ್ಲಿ ಹಾಕಿದರು. ಹಾಗೆ ಮುಂದೆ ಬಂದರೆ ಆಲೆಮನೆ ಕೂಡ ಇತ್ತು. ಎರಡು ಕೋಣ ಅಲ್ಲೇ ಕಟ್ಟಿಬಿಟ್ಟು ಕಬ್ಬನ್ನು ಹಾಕಿ ಕಬ್ಬಿನ ಹಾಲು ಕೂಡ ಅಲ್ಲಿ ಕೊಡ್ತಾಯಿದ್ರು. ಹಾಗೆ ಮುಂದೆ ಮುಂದೆ ಅದರ ಪಕ್ಕದಲ್ಲೇ ತೊಡೆದವು, ನನ್ನ ಫೇವ್ರೇಟ್ ಇದು. ಸೊ ತೊಡೆದವು ನಮ್ಮ ಸಾಗರದ ಒಂದು ಪ್ರಸಿದ್ಧ ಸ್ವೀಟ್ ಅಂತ ಹೇಳ್ಬೋದು. ಇದು ಕೂಡ ಅಲ್ಲಿ ಬಿಸಿ ಬಿಸಿ ತೊಡೆದವು ಮಾಡ್ತಾಯಿದ್ರು, ಬಿಸಿ ಬಿಸಿ ತೊಡೆದವನ್ನು ಕೊಡ್ತಾಯಿದ್ರು ನಮಗೆ ಅಲ್ಲಿ. ಅದು ಕೂಡ ನಾವು ಟೇಸ್ಟ್ ಮಾಡ್ಕೊಂಡು ಬಂದ್ವಿ. ನೋಡಿ ಹೇಗೆ ಮಾಡ್ತಾಯಿದ್ದಾರೆ. ಅಲ್ಲಿ ಮುಂದೆ ಬಂದರೆ ಸ್ವಲ್ಪ ಎದುರುಗಡೆಗೆ ಪುಟ್ಟ ಪುಟ್ಟ ಕರುಗಳಿದ್ವು ಮತ್ತು ಗೋತಳಿಗಳು ತುಂಬ ಇದ್ವು, ಮತ್ತು ಆಯುರ್ವೇದಿಕ್ ಸೋಪುಗಳು, ತೈಲಗಳು ಎಲ್ಲ ಇದ್ವು. ಸೊ ನೋಡಿ ಎಷ್ಟು ಜನಸಾಗರ ಸೇರಿದೆ. ನಾನು ಹೋಗೋ ಹೊತ್ತಿಗೆ ಸುಮಾರು ಒಂದು 4:30 ಆಗಿತ್ತು, 4:30 ಹೋಗಿದ್ದೆ. ಸ್ವಲ್ಪ ಹೋಗುವಾಗ ಲೈಟಿಂಗ್ಸ್ ಹಾಕಿರಲಿಲ್ಲ. ಆಮೇಲೆ ಒಂದು ಹಾಫ್ ಆ್ಯನ್ ಅವರ್ ಆದಮೇಲೆ 5ರಿಂದ 5:30 ಅಷ್ಟೊತ್ತಿಗೆ ಲೈಟಿಂಗ್ಸ್ ಹಾಕಿದರು. ಲೈಟಿಂಗ್ಸ್ ಹಾಕಿದ್ಮೇಲಂತೂ ಕೇಳಬೇಕಾ, ಅದು ಸ್ವರ್ಗನೇ, ಅಂದರೆ ಭೂ ಸ್ವರ್ಗ ಅಂತಲೇ ಹೇಳ್ಬೋದು ನೋಡಿ. ಒಟ್ಟು 2 ಹಾಲಲ್ಲಿ ಫಂಕ್ಷನ್ ನಡೀತಾ ಇತ್ತು. ಒಂದು ಹಾಲಲ್ಲಿ ಭರತನಾಟ್ಯ ನಡೀತು, ನಂತರ ಯಕ್ಷಗಾನ ನಡೀತು. ಇನ್ನೊಂದು ಹಾಲಲ್ಲಿ ಪ್ರವಚನ ಮತ್ತು ಪ್ರಶಸ್ತಿ ಪುರಸ್ಕಾರಗಳು ನಡೀತಾ ಇತ್ತು. ಮತ್ತು ಹೊರಗಡೆ ಗಾರ್ಡನ್ನಲ್ಲಿ ಭಜನಾ ಕಾರ್ಯಕ್ರಮ ಕೂಡ ನಡೀತಾ ಇತ್ತು. ಒಟ್ಟು 567 ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. 300 ಕಲಾವಿದರಿಂದ 108 ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆದಿತ್ತು. ಹಾಗೆ ಹೊರಗಡೆ ಬಂದರೆ ನೋಡಿ ಗಾರ್ಡನ್ ಏರಿಯಾ. ಈ ಗಾರ್ಡನ್ ಏರಿಯಾದಲ್ಲಿ ನನಗೆ ಇಷ್ಟ ಆಗಿದ್ದು ರಂಗೋಲಿ ನೋಡಿ, ಒಂದ್ರಿಗಿಂತ ಒಂದು ರಂಗೋಲಿ ಚಂದ ಹಾಕಿದ್ರು. ಕಾಂಪಿಟೇಷನ್ ಇತ್ತು ರಂಗೋಲಿದು. ಸೊ ನಮಗೆ ಮುಂದೆ ಹೋಗ್ಲಿಕ್ಕೆ ಬಿಟ್ಟಿಲ್ಲ, ಯಾಕೆ ಅಂತಂದರೆ ಜಡ್ಜಸ್ಸಲ್ಲಿ ರಂಗೋಲಿನ ನೋಡ್ತಾಯಿದ್ರು. ಅಂದರೆ ಫಸ್ಟ್ ಪ್ರೈಸ್ ಸೆಕೆಂಡ್ ಪ್ರೈಸ್ ಅಂತ ಹೇಳಬೇಕಲ್ಲ, ಹಾಗೆ ನೋಡ್ತಾಯಿದ್ರು. ಹಾಗೆ ನಮಗೆ ಮುಂದೆ ಹೋಗ್ಲಿಕ್ಕೆ ಕೊಟ್ಟಿಲ್ಲ. ಸೊ ನಾನು ಅದನ್ನು ಮೊಬೈಲ್ನ ಝೂಮ್ ಮಾಡಿ ದೂರದಿಂದ ವಿಡಿಯೋ ಮಾಡಿದ್ದೀನಿ. ಒಂದ್ರಿಗಿಂತ ಒಂದು ಚೆನ್ನಾಗಿತ್ತು ರಂಗೋಲಿ, ತುಂಬ ಚೆನ್ನಾಗಿ ಹಾಕಿದರು ರಂಗೋಲಿ. ಹಾಕ್ಲಿಕ್ಕೆ ಕೂಡ ತುಂಬ ಪೇಷನ್ಸ್ ಬೇಕು. ಹೂವಿನ ರಂಗೋಲಿ ಹಾಕಿದರು, ಬಣ್ಣದ ಹಾಕಿದರು, ಚುಕ್ಕಿದು ಹಾಕಿದರು. ನನಗಂತೂ ನೋಡ್ಲಿಕ್ಕೆ ಎಷ್ಟು ಖುಷಿಯಾಗಿತ್ತಂದ್ರೆ ಅಲ್ಲಿಂದ ಬರ್ಲಿಕ್ಕೆ ಮನಸ್ಸೇ ಆಗಿಲ್ಲ. ಆದರೆ ಏನು ಮಾಡೋದು, ಜಿಟಿ ಜಿಟಿ ಮಳೆ ಶುರುವಾಯಿತು ಮತ್ತು ಚಳಿ ಶುರುವಾದ್ರಿಂದ ನಾನು ಬೇಗ ಮನೆಗೆ ಬಂದುಬಿಟ್ವಿ. ಮತ್ತು ಅಲ್ಲಿ ಮುಂದೆ ಬರ್ತಾ ನೋಡಿ, ನಾವಿಲ್ಲಿ ಒಂದು ಹಳೆ ಕಾಲದ ಕಾರ್ ಕೂಡ ಒಂದು ಶೋಲಿಟ್ಟಿದ್ದು. ಇದ್ರ ಮುಂದೆ ಎಷ್ಟು ಜನ ಫೋಟೋ ತೆಗೆಸ್ಕೊಂಡ್ರು ಅಂದರೆ ತುಂಬ ಜನ ಫೋಟೋ ತೆಗೆಸ್ಕೊಂಡ್ರು. ಮತ್ತು ಅಲ್ಲಿ ಒಳಗಡೆ ಕಾರ್ಯಕ್ರಮ ನಡೀತಾ ಇತ್ತಲ್ವ, ಅಲ್ಲಿ ಸ್ಟೇಜ್ ಫುಲ್ ಜನ ಸೇರಿದ್ರು. ಹಾಗಾಗಿ ಹೊರಗಡೆ ಒಂದು ದೊಡ್ಡ TV ಕೂಡ ಇಟ್ಟಿದ್ರು. ಆ ಟಿವಿಲಿ ಸಹ ನೋಡಬಹುದು ಅಂತ ಇಟ್ಟಿದ್ರು. ನಾವೆಲ್ಲ ಟಿವಿಲೇ ನೋಡ್ತಾ ಇದ್ವಿ, ಯಾಕೆ ಅಂತಂದರೆ ಹಾಲಲ್ಲಿ ಸಿಕ್ಕಾಪಟ್ಟೆ ಜನ ಸೇರಿದ್ರು. ಇಲ್ಲಿ ನೋಡಿ ಜೋಕರ್ ಗೊಂಬೆ ಅಂತೂ ಲೆಕ್ಕ ಇಲ್ಲ, ಅಷ್ಟು ಜನ ಜೋಕರ್ ಗೊಂಬೆಗಳಿದ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಜೋಕರ್ ಗೊಂಬೆ. ನಾನು ಒಂದು ಕೂಡ ಅವ್ರಿಗೆ ಹಾಯ್ ಮಾಡಿ ಒಂದು ಹೈಫೈ ಕೊಟ್ಟೆ, ಪಾಪ ಅವರು ಹೈಫೈ ಕೊಟ್ಟರು. ಹಾಗೆ ಜೋಕರ್ಗೆ ಬಾಯ್ ಹೇಳ್ತಾ ಸೀದಾ ನಾವು ಮುಂದೆ ಗಾರ್ಡನ್ ಏರಿಯಾದಲ್ಲಿ ಹಾಗೆ ಮುಂದೆ ಬಂದ್ವಿ. ಮುಂದೆ ಬಂದರೆ ಅಲ್ಲಿ ಚಂಡೆ ವಾದ್ಯ ಮತ್ತು ಪಲ್ಲಕ್ಕಿ ಉತ್ಸವ ಕೂಡ ಇತ್ತು.
ಚಂಡೆ ವಾದ್ಯವನ್ನು ಕಿವಿಯಲ್ಲಿ ಇಂಪಾಗಿ ಕೇಳ್ಕೊತ, ಪಲ್ಲಕ್ಕಿ ಉತ್ಸವ ಕಣ್ತುಂಬ ನೋಡ್ಕೊತ, ದೇವ್ರಿಗೆ ಕೈ ಮುಗಿದು ನಾವು ಸೀದಾ ಬಂದಿದ್ದು ಆಹಾರ ಮೇಳಕ್ಕೆ. ಈ ಆಹಾರ ಮೇಳದಲ್ಲಿ ನಮ್ಮ ಹವ್ಯಕ ಪದ್ಧತಿಯ ತಿಂಡಿ ತಿನಿಸುಗಳಿದ್ವು. ವಡಪೆ, ವಡಪೆ ಅಂದರೆ ತಾಳಿಪಟ್ಟು, ನಮ್ಮಲ್ಲಿ ವಡಪೆ ಅಂತ ಹೇಳ್ತೀವಿ. ಮೆಣಸಿನ್ಕಾಯಿ ಬೋಂಡ, ಕೊಟ್ಟೆ ಕಡುಬು, ಮಸಾಲೆ ದೋಸೆ, ಉತ್ತಪ್ಪ, ಈರುಳ್ಳಿ ದೋಸೆ, ಹೀಗೆ ತುಂಬ ಅತ್ರಸ, ಆಮೇಲೆ ಹಾಲು ಬಾಯಿ, ಹೀಗೆ ತುಂಬ ಥರದ ಐಟಮ್ಗಳಿದ್ವು. ಅವನ್ನೆಲ್ಲ ಸವ್ಕೊಂಡು ನಾವು ಮತ್ತೆ ಹೊರಗಡೆ ಬಂದ್ವಿ. ಹೊರಗಡೆ ಬರೋ ತನಕ ನಾಟಕ ನಡೀತಾ ಇತ್ತು ಹಾಲ್ ಒಳಗೆ. ನಾವು ಹಾಲ್ ಒಳಗೆ ಹೋಗಲಿಲ್ಲ, ಯಾಕೆಂದರೆ ಅವಾಗ ಹೇಳ್ದಂಗೆ ಜನ ಸಿಕ್ಕಾಪಟ್ಟೆ ಇದ್ದರು. ಸೊ ನಾವು ಹೊರಗಡೆಗೆ ನಿಂತ್ಕೊಂಡು ನಾಟಕ ಟಿವಿ ಇಟ್ಟಿದ್ದರು. ಸ್ಕ್ರೀನ್ ಒಂದು ಎರಡು ಮೂರು ಕಡೆ ಟಿವಿ ಸ್ಕ್ರೀನ್ ಇಟ್ಟಿದ್ದರು. ಸೊ ಅದೊಂದು ಒಳ್ಳೆ ಕೆಲಸ ಮಾಡಿದ್ರು. ಆ ಸ್ಕ್ರೀನಲ್ಲಿ ತುಂಬ ಜನ ನೋಡ್ತಾಯಿದ್ರು. ನಾವು ಅಲ್ಲೇ ನಿಂತ್ಕೊಂಡು ನಾಟಕ ನೋಡ್ತಾ ಇದ್ವಿ.
ಸೊ ನಾನು ಅವಾಗ ಹೇಳ್ದಂಗೆ ನೋಡಿ, ಇಲ್ಲೊಬ್ಬ ಜೋಕರ್ ಕೂತಿದ್ದಾರೆ. ಸೊ ಅಲ್ಲಿ ಮತ್ತು ಕೃಷ್ಣ ಇದು ಎಂಟ್ರೆನ್ಸಲ್ಲಿ ಕೃಷ್ಣ ಮತ್ತು ಗೋವು ಮತ್ತು ಇಟ್ಟಿದ್ದಾರೆ. ಅದಂತೂ ತುಂಬ ಚೆನ್ನಾಗಿತ್ತು. ತುಂಬ ಜನ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡ್ರು, ನಾನು ಕೂಡ ಫೋಟೋ ತೆಗೆಸ್ಕೊಂಡೆ.
ಹಿಂಗೆ ಏನ್ ಬೇಕಾದ್ರೂ ಬರ್ಕೊಟ್ಬಿಡ್ಬೇಕು, ಈ ದುಡ್ಡು ಕೊಡ್ತಾಳ.
ಸೊ ಕಾರ್ಯಕ್ರಮದಲ್ಲಿ ಕನ್ನಡದ ಮೊದಲ ನಾಟಕ ಇಗ್ಗಪ್ಪ ಹೆಗಡೆ ವಿವಾಹ ಪ್ರಹಸನ ನಾಟಕ ನಡೀತಾ ಇತ್ತು. ನಾನು ತೋರಿಸಿದ್ನಲ್ಲ ಅದೇ ನಾಟಕ. ನಾವು ಒಂದು ಅರ್ಧ ಗಂಟೆ ನಾಟಕ ನೋಡಿದ್ವಿ. ಯಾಕೆ ಅಂತಂದರೆ ಚಿಟಿ ಚಿಟಿ ಮಳೆ ಬರ್ತಾಯಿತ್ತು ಮತ್ತು ಸಿಕ್ಕಾಪಟ್ಟೆ ಚಳಿ ಇತ್ತು. ನಾವು ಸ್ವೆಟ್ರ್ ಕೂಡ ತೊಗೊಂಡು ಹೋಗಿರಲಿಲ್ಲ. ಹಾಲಲ್ಲಿ ಕೂಡ ಕೂತ್ಕೊಳ್ಳೋಣ ಅಂದರೆ ಜನ ಸಿಕ್ಕಾಪಟ್ಟೆ ಇದ್ದರು. ಹಾಗಾಗಿ ನಾವು ಸ್ವಲ್ಪ ಹೊತ್ತು ನಾಟಕ ನೋಡಿಕೊಂಡು ಆಹಾರ ಮೇಳದಲ್ಲೆಲ್ಲ ಸ್ವಲ್ಪ ತಿಂಡಿ ತಿನಿಸುಗಳನ್ನ ಸರಿ ಬ್ಯಾಟಿಂಗ್ ಮಾಡಿಕೊಂಡು ಲೈಟಿಂಗ್ಸನ್ನೆಲ್ಲ ಕಣ್ಣು ತುಂಬಿಸ್ಕೊಂಡು ಪಲ್ಲಕ್ಕಿ ಉತ್ಸವ ನೋಡಿ ಎಲ್ಲ ನಾವು ಸೀದಾ ನಾವು ನಮ್ಮ ಹಸ್ಬೆಂಡಿನ ಅತ್ತೆ ಮನೆಗೆ ಬಂದ್ವಿ. ಇದು ನಾವು ಮೊದಲನೇ ದಿನ ಫ್ರೈಡೇ ಹೋಗಿದ್ದ ವಿಡಿಯೋ. ಸ್ಯಾಟರ್ಡೆ ಸಂಡೇ ಹೋಗ್ಲಿಕ್ಕಾಗಿಲ್ಲ, ಯಾಕೆಂತಂದರೆ ನಾವು ಬೇರೆ ಕಡೆ ಹೋಗಿದ್ವಿ. ಎಲ್ಲೆಲ್ಲಿ ಹೋಗಿದ್ವಿ ಅಂತ ನಾವು ಮುಂದಿನ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ ಆ ವಿಡಿಯೋ ಕೂಡ. ಸೊ ನೋಡಿ, ಬೆಂಗಳೂರು ಟ್ರಾಫಿಕ್ ಕೇಳಬೇಕಾ, ಸಿಕ್ಕಾಪಟ್ಟೆ ಹೆವಿ ಟ್ರಾಫಿಕ್ ಇತ್ತು. ಆ ಟ್ರಾಫಿಕಲ್ಲೇ ನಾವು ಆಟೋದಲ್ಲಿ ಸೀದಾ ಮನೆ ಕಡೆ ಪ್ರಯಾಣ ಬೆಳೆಸಿದ್ವಿ. ಸೊ ಇವತ್ತಿನ ನಮ್ಮ ವಿಶ್ವ ಹವ್ಯಕ ಸಮ್ಮೇಳನದ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.